ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆಲ್ಲ ಗೊತ್ತಿರ್ಬೋದು ಅಂತೀನಿ, ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಈಗಾಗಲೇ ಇಡೀ ದೇಶಾದ್ಯಂತ ಸುದ್ದಿ ಆಗಿದೆ. ದೇಶ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ಈ ವಿಚಾರ ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ಆ ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದ ಸುದ್ದಿ ಆಯಿತು ಅಂತಂದ್ರೆ, ನಿಮ್ಗೆ ಗೊತ್ತಿರುವಂತೆ ಆ, ಬೆಳ್ತಂಗಡಿಯ ಒಂದು ನ್ಯಾಯಾಲಯಕ್ಕೆ ಬಂದು ಇತ್ತೀಚೆಗೆ ಆ ಸಾಕ್ಷಿಯನ್ನು ಹೇಳಿ ಹೋಗಿದ್ದಂತ ಒಬ್ಬ ಜೀವಂತ ಸಾಕ್ಷಿ, ನಾನು ಈ ರೀತಿ ಮಾಡಿದ್ದೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಸೊ ನಾನು ಅದನ್ನೆಲ್ಲ ಹೇಳ್ಕೋಬೇಕು, ಈ ರೀತಿ ಎಲ್ಲ ಒಂದಿಷ್ಟು ಪತ್ರವನ್ನು ಕೂಡ ಆತ ಎಸ್ ಪಿಗೆ ಬರೆದಿದ್ದ. ಅದಾದ್ಮೇಲೆ ಅದು ಪತ್ರ ಎಸ್ ಪಿಗೆ ಬಂದ ಮೇಲೆ ಸರ್ಕಾರ ಅದನ್ನ ಶೀಘ್ರವಾಗಿ ಅಷ್ಟೊಂದು ಪರಿಗಣಿಸಲಿಲ್ಲ. ಅದಾದ್ಮೇಲೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಆಯ್ತು, ಎಲ್ಲವೂ ಆಯ್ತು. ಬಟ್ ಒಂದು ವಿಷಯ, ನಮ್ಮ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನದ ಆಶಯದ ಮೇಲೆ ನಿಂತಿರುವ ದೇಶ. ಇಲ್ಲಿ ವಾಕ್ ಸ್ವಾತಂತ್ರ್ಯ ಅನ್ನೋದಿದೆ, ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದಿದೆ. ಪ್ರತಿಯೊಂದು ವಿಷಯವನ್ನ ಮುಕ್ತವಾಗಿ ವ್ಯಕ್ತಪಡಿಸುವಂತ ಅಧಿಕಾರ ಮತ್ತು ಸ್ವತಂತ್ರವನ್ನ ಸಂವಿಧಾನ ಎಲ್ಲರಿಗೂ ಕೂಡ ನೀಡಿದೆ. ಹಾಗಂದ ಮಾತ್ರಕ್ಕೆ ಬಾಯಿಗೆ ಬಂದಂಗೆ ಮಾತಾಡೋಕ್ಕೂ ಆಗಲ್ಲ. ವಾಕ್ ಸ್ವಾತಂತ್ರ್ಯ ಇದೆ ಅಂತ ಮನ್ಸಿಗೆ ಬಂದಂಗೆ ಯಾರ ಬರ್ ಯಾರ ಬಗ್ಗೆನೋ ಏನೋ ಹೇಳಕ್ಕಾಗಲ್ಲ. ಅದಕ್ಕೂ ಕೂಡ ಕೆಲವೊಂದಿಷ್ಟು ರೆಸ್ಟ್ರಿಕ್ಷನ್ಸ್ ಇದೆ. ಬಟ್ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಏನು ಒಂದಿಷ್ಟು ಮಾಹಿತಿ ವಿಡಿಯೋಗಳನ್ನ ಏನೇನು ನಡೀತಾ ಇದೆ ಅಂತ ಹಂಚ್ಕೊಳ್ತಿದ್ದಂತ ಕೆಲವೊಂದು ಪ್ರಮುಖ ಯೂಟ್ಯೂಬ್ ಚಾನಲ್ಗಳಂತಂದ್ರೆ ನಿಮ್ಗೆ ಗೊತ್ತೈತೆ, ನಮ್ಮ ಸುಬ್ರಹ್ಮಣ್ಯ ಹಂಡಿಗೆ ಅವರ ತರ್ಡೈ ಆಗಿರ್ಬೋದು, ಕುಡ್ಲಾ ರ್ಯಾಂಪೇಜು, ಈ ದಿನ ಡಾಟ್ ಕಾಮ್, ಈ ರೀತಿ ಮೊದಲಾದ ಚಾನಲ್ಗಳವರಲ್ಲಿ ವಿಡಿಯೋಸ್ಗಳನ್ನ ಅವರು ಹಾಕೊಳ್ತಾ ಇದ್ರು. ಬಟ್ ಅವ್ರಿಗೆ ಕೋರ್ಟಿಂದ ನೋಟಿಸ್ ಬಂದು ಆ ವಿಡಿಯೋಗಳನ್ನ ಬ್ಲಾಕ್ ಮಾಡುವಂತೆ ಒಂದಿಷ್ಟು ಸಂದೇಶ ಬಂತು. ಬಟ್ ಈಗ ಸುಬ್ರಹ್ಮಣ್ಯ ಅವರು ಏನು ಥರ್ಡ್ ಯೂಟ್ಯೂಬ್ ಚಾನಲ್ ಅವರು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ರು. ಅಂದ್ರೆ ಆಕ್ಚುಲಿ ಅವರು ಈ ವಿಷಯವನ್ನು ಯಾಕೆ ತೆಗೆದುಕೊಂಡು ಹೋದ್ರು ಅಂತಂದ್ರೆ, ಇತ್ತೀಚೆಗೆ ಸಿಟಿ ಸಿವಿಲ್ ಕೋರ್ಟ್ ಮೂಲಕ ಒಂದು ಆರ್ಡರ್ ಅನ್ನು ತೆಗೆದುಕೊಂಡು ಬರ್ತಾರೆ, ಮಧ್ಯಂತರ ಆದೇಶ. ಯಾವುದೇ ರೀತಿಯಾಗಿ ಈ ರೀತಿ ಸಾಕ್ಷ್ಯಾಧಾರಗಳಿಲ್ಲದೆ, ಅಂದ್ರೆ ಇನ್ನೂ ಯಾವುದು ಪ್ರೂವ್ ಆಗಿಲ್ಲ, ಸುಖ ಸುಮ್ಮನೆ ಇಂಥವ್ರ ಮೇಲೆ ನಿರ್ದಿಷ್ಟ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿ ಆರೋಪವನ್ನು ಮಾಡುವಂಥದ್ದು ಆಗ್ತಾ ಇದೆ. ಸೊ ಅದನ್ನ ಮಾಡಬಾರ್ದು ಅಂತ ಒಂದು ಆರ್ಡರ್ ಬರುತ್ತೆ. ಅದಾದ್ಮೇಲೆ ಒಂದಿಷ್ಟು ವಿಡಿಯೋಗಳನ್ನ ತೆಗೆಯುವಂತೆ ನಿರ್ದೇಶನವನ್ನು ಕೂಡ ಕೋರ್ಟ್ ನೀಡಿದೆ. ಸೊ ಅದನ್ನ ಪ್ರಶ್ನಿಸಿ ಪತ್ರಿಕಾ ಸ್ವಾತಂತ್ರ್ಯ ನಮಗಿದೆ, ಸೊ ನಾವಿಲ್ಲಿ ಈ ಫ್ಯಾಕ್ಟ್ಗಳನ್ನ ಮಾತ್ರ ಹೇಳ್ತಾ ಇರೋದು ಅಂತೇಳಿ ಒಂದಿಷ್ಟು ವಿಷಯವನ್ನು ಇಟ್ಕೊಂಡು ಈಗ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಆ ಕೇಸ್ ವಿಚಾರಣೆಗೆ ಬಂದಿತ್ತಂತೆ. ಸೊ ಇಲ್ಲಿ ಮೌಖಿಕವಾಗಿ ನ್ಯಾಯಾಧೀಶರು ಹೇಳಿದಂಥದ್ದು, ನೀವು ಮೊದಲು ಹೈಕೋರ್ಟ್ ಹೋಗಿ ಆಮೇಲೆ ಸುಪ್ರೀಂ ಕೋರ್ಟ್ ಬನ್ನಿ ಅಂತ. ಸೊ ಅದು ವಿಚಾರಣೆ ನಡೀತಾ ಇದೆ ಅಂತ. ಇದೆಲ್ಲ ಒಂದ್ ಕಡೆ. ಬಟ್ ಸತ್ಯವನ್ನ ಯಾವತ್ತೂ ಕೂಡ ಮುಚ್ಚಿಡೋದಕ್ಕಾಗಲ್ಲ. ನೀವು ಮಾತಾಡೋ ಬಾಯಿಗಳನ್ನ, ಸತ್ಯ ಹೇಳೋ ಬಾಯಿಗಳನ್ನ ಕಟ್ ಹಾಕ್ಬೋದು, ಬಟ್ ಸತ್ಯ ಒಂದಲ್ಲ ಒಂದಿನ ಆಚೆ ಬರ್ಬೇಕು. ಈಗ ಆಲ್ರೆಡಿ ಸರ್ಕಾರ ಎಸ್ ಐ ಟಿಯನ್ನ ರಚಿಸಿದೆ. ಈ ಎಸ್ ಐ ಟಿ ಇರುವಂತ ಅಧಿಕಾರಿಗಳು ಎಂತೆಂಥವ್ರು ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ಅವರೆಲ್ಲ, ಅವ್ರ ವರ್ಕಿಂಗ್ ಸ್ಟೈಲ್. ಅನುಚೇತ್ ಅವ್ರ ಬಗ್ಗೆ ಕೇಳಿರ್ತೀರ ಅನ್ಕೊಳ್ತೀನಿ. ಅವ್ರ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಸ್ವತಃ ಆಗಿನ ಮಂಗಳೂರು ಎಸ್ ಪಿ ಆಗಿ ಕೆಲಸ ಮಾಡಿದಂಥವ್ರು. ಅಂಡ್ ತುಂಬಾ ತುಂಬಾ ಅಂದ್ರೆ ತುಂಬಾ ದಕ್ಷ ಅಧಿಕಾರಿ. ಅಂಡ್ ಎಲ್ಲ ಒಂದು ಅವರು ಕೈ ಇಟ್ಟ ಪ್ರಕರಣಗಳೆಲ್ಲವೂ ಕೂಡ ಆಲ್ಮೋಸ್ಟ್ ಯಶಸ್ಸನ್ನ ಕಂಡಿದ್ದಾರೆ. ಉದಾಹರಣೆಗೆ ಗೌರಿ ಲಂಕೇಶ್ ಹತ್ಯೆ ಸಂದರ್ಭದಲ್ಲಿ. ಅಂಡ್ ಅದರ ಜೊತೆ ಕೆಲವೊಂದಿಷ್ಟು ಅಧಿಕಾರಿಗಳು ಹಿಂದೆ ಸರಿತಾರೆ ಅನ್ನೋ ಮಾತಿತ್ತು. ಯಾಕೆ ಹಿಂದೆ ಸರಿತಾರೆ ಅಂದ್ರೆ, ಅವರಿಗೆ ಎಸ್ ಐ ಟಿ ವಿಚಾರದಲ್ಲಿ ವಿಶೇಷ ತನಿಖೆಗೆ ಇಷ್ಟ ಇಲ್ಲ, ಇದು ಈ ಪ್ರಕರಣ ಇಷ್ಟ ಇಲ್ಲ ಅಂತಲ್ಲ, ಅವರು ಈ ಹಿಂದೆ ಯಾವುದೇ ಕೆಲವೊಂದು ಪ್ರಕರಣಗಳಲ್ಲಿ ಎಸ್ ಐ ಟಿಯಲ್ಲಿ ಕೆಲಸ ಮಾಡಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಹೋಗಲ್ಲ ಅಂತ ಅಂದಿದ್ರಂತೆ. ಬಟ್ ಸರ್ಕಾರ ಅವ್ರನ್ನ ಮನವೊಲಿಸಿದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಣಬ್ ಮೊಹಂತಿ ಈ ಒಂದು ನೇತೃತ್ವವನ್ನು ವಹಿಸಿಕೊಂಡಂಥವ್ರು. ಆಲ್ರೆಡಿ ಇವತ್ತು ಟೀಮ್ ಎಂಟ್ರಿ ಆಗಿದೆ, ಎಸ್ ಐ ಟಿ team ಧರ್ಮಸ್ಥಳಕ್ಕೆ. ಸೊ ಅಲ್ಲಿ ಏನೇನು ಪ್ರಕರಣಗಳು ಆಗಿದೆ ಅದರ ಬಗ್ಗೆ ಬೆಳವಣಿಗೆಗಳು ಎಲ್ಲ ಮಾಹಿತಿಯನ್ನ ಕಲೆ ಹಾಕಿ ವಿತ್ ಎಲ್ಲ ಒಂದು ವಿಧಿವಿಜ್ಞಾನ ತಂಡ ಎಲ್ಲರೊಂದಿಗೆ ಕೂಡ ತನಿಖೆಯನ್ನ ಆರಂಭಿಸ್ತಾರೆ. ಸತ್ಯ ಯಾವತ್ತಿದ್ರೂ ಆಚೆ ಬರ್ಬೇಕು, ಅದು ಯಾರೇ ಮಾಡಿರ್ಲಿ ಏನೇ ಮಾಡಿರ್ಲಿ. ಆದ್ರೆ ಇಂಥವ್ರೇ ಅಂತ ಹೇಳೋಕೆ ಇಲ್ಲಿ ಯಾವತ್ತೂ ಸಾಕ್ಷಿಗಳಿಲ್ಲ. ಸಾಕ್ಷಿಯ ಕೊರತೆಯೇ ಇವತ್ತು ಆ ಪ್ರಕರಣಗಳು ಹದಿನೆಂಟು ಇಪ್ಪತ್ತು ವರ್ಷ ಆದ್ರೂ ಕೂಡ ಯಾರಿಗೂ ಶಿಕ್ಷೆ ಆಗದೆ ಉಳ್ಕೊಂಡಿರುವಂಥದ್ದು, ಸಾಕ್ಷಿಗಳಿಲ್ಲ. ನಮ್ಮ ದೇಶದ ಒಂದು ವೈಶಿಷ್ಟ್ಯತೆ ಕಾನೂನಿನದ್ದು ಅಂತಂದ್ರೆ ಸಾಕ್ಷಿಗಳಿಲ್ಲದೆ ಅಲ್ಲಿ ಯಾವ್ದೇನು ಪ್ರೂವ್ ಆಗಲ್ಲ. ಒಬ್ಬ ನಿರಪರಾಧಿಗೂ ಕೂಡ ಶಿಕ್ಷೆ ಆಗ್ಬೋದು, ಅಪರಾಧಿ ಹೊರಗಡೆ ಅಡ್ಡಾಡ್ಬೋದು, ಅಪರಾಧಿಗೂ ಶಿಕ್ಷೆ ಆಗಬಹುದು, ಆದ್ರೆ ಆತನಿಗೆ ಸಾಕ್ಷಿ ಇಲ್ಲದೆ ಬಿಡುಗಡೆ ಆಗಿ ಬರ್ಬೋದು. ಏನೇನೋ ನಡೆಯುತ್ತೆ. ಕಾನೂನು, ನಮ್ಮ ದೇಶದ ಕಾನೂನು ಹೆಂಗಿದೆ ಅಂತಂದ್ರೆ ಒಂದು ರೀತಿ ಆ ಒಂದು ರೀತಿ ಸರಿ, ಒಂದು ರೀತಿ ತಪ್ಪು. ಇದನ್ನ ವಿಶ್ಲೇಷಣೆ ಮಾಡೋದಕ್ಕೆ ಹೋ ಕೂತ್ಕೊಂಡ್ರೆ ಎಲ್ಲ ರೀತಿಯ ಥಾಟ್ಸ್ಗಳು ಕೂಡ ನಿಮ್ ತಲೆಯಲ್ಲಿ ಬರುತ್ತೆ. ಯಾಕಂತಂದ್ರೆ ಒಬ್ಬ ಕಾನೂನು ಪದವೀಧರನಾಗಿ ನಮ್ಮ ದೇಶದ ಕಾನೂನು ಬಗ್ಗೆ ಮೆರಿಟ್ಸ್ ಕೂಡ ಇದೆ, ಡಿಮೆರಿಟ್ಸ್ ಕೂಡ ಇದೆ. ಇಲ್ಲಿನ ನ್ಯಾಯಾಧೀಶರು, ನ್ಯಾಯಾಲಯಗಳ ಬಗ್ಗೆ ಗೌರವ ಕೂಡ ಇದೆ, ಕೆಲವು ಜನರಿಗೆ ಅಗೌರವ ಕೂಡ ಇದೆ. ಬಟ್ ಆಲ್ಮೋಸ್ಟ್ ಎಲ್ಲ ನ್ಯಾಯಾಧೀಶರು ಹಂಗಿರಲ್ಲ. ಆದ್ರೆ ಒಂದು ವಿಷಯ ನಮಗೆ ಆಶ್ಚರ್ಯ ಅನ್ಸೋದು ಸ್ಟೇ ಕೊಡೋದ್ರ ವಿಚಾರಗಳಲ್ಲಿ. ನಾವು ಕೆ ಎಸ್ ವಿಚಾರದಲ್ಲಿ ತುಂಬಾ ಪಾಪ ಅಭ್ಯರ್ಥಿಗಳೆಲ್ಲ ಫೈಟ್ ಮಾಡಿದ್ದನ್ನು ನೋಡಿದೀವಿ. ತಿಂಗಳಾನುಗಟ್ಲೆ ಫೈಟ್ ಮಾಡಿದ್ರು ಕೂಡ ಒಂದು ಸ್ಟೇ ಸಿಗ್ಲಿಲ್ಲ ಪರೀಕ್ಷೆಗೆ. ಬಟ್ ಇಂಥ ವಿಷಯಗಳೆಲ್ಲ ಅದು ಹೆಂಗ್ ಸಿಗುತ್ತೋ ನಮ್ಗೆ ಗೊತ್ತಿಲ್ಲ. ಅದರ ಬಗ್ಗೆ ನಾವು ಮಾತಾಡೋದು ಬೇಡ, because ಕಾನೂನಿಗೆ ಒಂದು ಚೌಕಟ್ಟಿದೆ, ಅದರ ಬಗ್ಗೆ ಮಾತಾಡೋದಕ್ಕೂ ಒಂದು ಚೌಕಟ್ಟಿದೆ, ಹೆಚ್ಚು ಕಮ್ಮಿ ಮಾತಾಡೋದಕ್ಕಾಗಲ್ಲ. ಸೊ ನಾನು ಹೇಳ್ತಾ ಇರೋದು ಈ ಪ್ರಕರಣದಲ್ಲಿ ಆಗಿರುವಂಥ ಒಂದಿಷ್ಟು ವಿಷಯಗಳು, ಅದು ಎಸ್ಪೆಷಲಿ ಈಗ ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಿರುವಂಥ ಯೂಟ್ಯೂಬರ್ಸ್ ಕಾರಣ ಅವ್ರಿಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಇರುತ್ತೆ ಅಂಡ್ ವೆಲ್ ನಾಲೆಜ್ ಇಟ್ಕೊಂಡೇ ವರದಿಯನ್ನು ಮಾಡಿರ್ತಾರೆ. ಸುಖ ಸುಮ್ಮನೆ ಮಾತಾಡಿರಲ್ಲ, ಮಾತಾಡಿದ್ರೆ ಅಂಥದಕ್ಕೆ ಆಕ್ಷೇಪಣೆ ಇದ್ದೇ ಇರುತ್ತೆ ಶೋರ್. ಅವರನ್ನು ಅದನ್ನ ತೆಗೆದು ಹಾಕೋದಕ್ಕೆ ನಿದರ್ಶನ ನೀಡಿದ್ದಾರೆ, ಅದನ್ನ ಇವರಿಗೆ ಪ್ರಶ್ನೆ ಮಾಡಿದ್ದಾರೆ. ಮುಂದೆ ಎಸ್ ಐ ಟಿ ತನಿಖೆ ನಡೆಯುತ್ತೆ, ಇವ್ರದ್ದು ಹೋರಾಟ ನಡೆಯುತ್ತೆ. ಅಂತಿಮವಾಗಿ ಸತ್ಯಕ್ಕೆ ಜಯ ಆಗಲಿ ಅನ್ನೋದೇ ನಮ್ಮ ಆಶಯ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸತ್ಯ ಇಂದಲ್ಲ ನಾಳೆ ವಿಜೃಂಭಿಸಬೇಕು. ಯಾರು ಇದಕ್ಕೆ ಕಾರಣ ಆಗಿದ್ದಾರೆ ಅವರಿಗೆ ಖಂಡಿತವಾಗಿ ಶಿಕ್ಷೆ ಆಗ್ಬೇಕು. ಅದಷ್ಟೇ ಇಡೀ ನಾಡಿನ ಜನರ ಆಶಯ ಅಂತ ಹೇಳ್ತಾ ಧನ್ಯವಾದಗಳು.